ಸೊ ಬಂದ್ರ ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ಕುರಿ ಮೇಯ್ಸೋದು ಚಲೋನಾ ಅಥವಾ ಶಾಲೆ ಕಲಿಯೋದು ಚಲೋನಾ? ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು ಹಿಂಗೆ, ಅಣ್ಣ ಕುರಿ ಕಾಯೋದು ಚಲೋನಾ ಅಥವಾ ಶಾಲೆ ಕಲಿತು ನೌಕರಿ ತೊಗೊಳೋದು ಚಲೋ ಅಂತ ಹೇಳಿ. ಬಟ್ ಅವ್ರಿಗೆ ಹೇಳೋದು ನಾವು ಒಂದೇ, ತಮ್ಮ ಶಾಲೆ ಕಲಿ, ಯಾಕಂದ್ರೆ ಕುರಿ ಕಾಯೋದು ಅಷ್ಟೊಂದು ಸುಲಭ ಅಲ್ಲ. ಬಿಸಿಲಾಗ ಮಳೆಯಾಗ ಎಲ್ಲ ಈಗ ಶಾಲೆ ಕಲ್ತರ ಮನೆ ಮಕ್ಕಳು ಬಿಸಿಲಾಗ ದುಡಿಯೋತಂದ್ರೆ ಆಗಲ್ಲ ಅವರಿಗೆ. ಯಾಕಂದರೆ ಈಗ ಸಣ್ಣವ್ರತಿಂದ ಶಾಲೆ ಕಲಿಸ್ತಾರಲ್ಲ, ಅದಕ್ಕೆ ನಾವು ಎಲ್ಲ ಶಾಲೆಯಾಗಿದ್ದು ಈಗ ಬಿಸಿಲಾಗ ದುಡಿ ಅಂದ್ರೆ ಆಗಲ್ಲ. ಯಾಕಂದರೆ ಈಗ ನೌಕರಿ ತೊಗೋಬೇಕು ಒಂದು, ಎಲ್ಲಾದ್ರೂ ಕಂಪ್ನಿಯಲ್ಲಿ ಹೋಗಬೇಕು ಒಂದು, ಇದೇ ಈಗ ಜನ್ರೇಷನ್ ನಡ್ತಿದಿರೋದು. ಸೊ ಅದಕ್ಕೆ ಶಾಲೆ ಕಲಿಯೋದು ಬೆಟ್ರು ಅಂತ ಹೇಳಿದ್ ನಾನು ಅಷ್ಟೇ. ನಂಗೆ ಆಗಿದ್ದ ಅನುಭವ ಹೇಳ್ತೀನಿ ಅಷ್ಟೇ. ನಮ್ಮ ಮನ್ಯಾಗ ಅಂದಿದ್ರು, ಶಾಲೆ ಕಲಿ, ಕುರಿ ಕಾಯೋದು ಅಷ್ಟೇನು ಸುಲಭ ಅಲ್ಲ ಅಂತ ಹೇಳಿ. ಬಟ್ ಅವ್ರ ಮಾತು ಕೇಳ್ದಂಗೆ ಶಾಲೆ ಹೋಗ್ತಿದ್ದಿಲ್ಲ, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂತ ಇರ್ತಿದ್ದೆ. ಈಗ ಅದು ಎದಕ್ಕೆ ಶಾಲೆ ಹೋಗ್ತಿಲ್ಲಪ್ಪ, ಏನಪ್ಪ ಇದು ಕರ್ಮ ಅಂತೇಳಿ ನಂಗೆ ಈಗ ಅನಿಸ್ತಿದೆ. ಅದಕ್ಕೆ ನನಗೆ ಯಾರು ನೀವು ಕುರಿ ಕಾಯ್ದು ಹೋಗ್ಬೇಡ್ರಿ ಅಂತ ಹೇಳಿದ್ ನಾನು ಅಷ್ಟೇ. ಇನ್ನೊಬ್ಬರು ಯಾರೋ ಕಮೆಂಟ್ ಹಾಕಿದ್ರು, ಅಣ್ಣ ಕುರಿ ಕಾಯೋದ್ರಿಂದ ಏನೋ ಲಾಭ ಆಕುತ್ತಲ್ಲ, ಮತ್ತು ನೀ ಕುರಿ ಕಾಯ್ಬೇಡ ಅಂತೀಯಲ್ಲ ಅಂತಂದಿದ್ರು. ಅವ್ರಿಗೆ ಇದು ಹೇಳ್ತೀನಿ, ತಮ್ಮ ಕುರಿ ಕಾಯ್ದೆ ಚಲೋ, ಅದೇ ದೊಡ್ಡವ್ರು ಆಕತಿ. ಯಾಕಂದ್ರೆ ಸಣ್ಣ ಹುಡುಗ ಕಾಲೇಜಿಗೆ ಹೋತಂದ್ರೆ ಕಾಲೇಜಿಗೆ ಹೋಗಿ ಡಿಗ್ರಿ 3 ವರ್ಷನ 4 ವರ್ಷ ಇದೆ, ನಾ ಅದನ್ನು ಮುಗಿಸಿ ಆಮೇಲೆ ಯಾವ್ದಾದ್ರು ಜಾಬ್ ಅಪ್ಲೈ ಮಾಡಿದ್ರೆ ಜಾಬ್ ಸಿಕ್ಕರೂ ಕೂಡ ಅದು ಅದರ ಅದೃಷ್ಟ. ಜಾಬ್ ಸಿಗಲಿಲ್ಲ ಅಂದರೆ ಯಾವ್ದಾರು ಒಂದು ಹೋಟೆಲ್ನಲ್ಲಿ ಇರ್ಬೋದು, ಅಥವಾ ಯಾವುದೋ IT company ಇತ್ತಲ್ಲ ಅದರಲ್ಲೂ ಸೇರ್ಕೋಬೋದು. ಬಟ್ ಕುರಿ ಕಾಯೋದಂದ್ರೆ ಏನು ತಪ್ಪೇನಿಲ್ಲ, ಬಟ್ ಈಗ ಆಗಲ್ಲ, ಬಿಸಿಲಾಗ ಆಗಲ್ಲಲ್ಲ. ಸೊ ಅದಕ್ಕೆ ಹೇಳ್ತಿರೋದು. ನಾನು ಕೂಡ ಡಿಗ್ರಿ ಫಸ್ಟ್ ಇಯರ್ ಹೋಗಿ ಅರ್ಧ ವರ್ಷಕ್ಕೆ ಹೋಗಿ ಬಿಟ್ಟೆ. ಬಿಟ್ಟ ಮೇಲೆ ಗೊತ್ತಾಯಿತು ಎದಕ್ಕಾದ್ರೂ ಬಿಟ್ನು ಅಂಥೇಳಿ. ನಮ್ಮ ಅಪ್ಪರು ಫೋರ್ಸ್ ಮಾಡ್ತಿದ್ರು, ಬಟ್ ಹೋಗೋಕ್ಕಾಗಲಿಲ್ಲ. ಸ್ವಲ್ಪ ಹಣದ ಕೊರತೆ ಅನ್ನೋದು, ಅದಕ್ಕೆ ಕುರಿಗೆ ಬಂದುಬಿಟ್ಟೆ. ಕುರಿ ಕಾಯಂದ್ರೆ ಏನು ಲಾಭ ಇದೆ, ಲಾಭ ಇಲ್ಲ ಅಂತಲ್ಲ, ಲಾಭ ಇದೆ. ಆದರೆ ಮೇಯ್ಸೋದು ಗಟ್ಟಿರಬೇಕು. ಮನ್ಯಾಗ ಇನ್ನೂ ಶಾಲೆಗೆ ಹೋಗಿ ಇನ್ನೂ ದುಡ್ಡು ಕೊಟ್ಟು ಕಟ್ತೀವಿ, ಎಕ್ಸಾಮ್ ಬರಿ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಹೋಗ್ತಿಲ್ಲ. ಯಾಕಂದರೆ ಈಗ ಒಂದು ಸಲ ಕಾಲೇಜ್ ಬಿಟ್ಟರೆ ಇನ್ನೊಂದು ಸಲ ಹೋಗ್ಬೇಕಂದ್ರೆ ಅದು ತಲೆಗೆ ಹತ್ತಂಗಿಲ್ಲ. ಯಾಕಂದರೆ ಈಗ ಒಂದು ವರ್ಷ ಆಗಿ ಬಂತು ನಾನು ಕುರಿ ಕಾಯತ್ತಿದ್ದು. ಈಗ ಕಾಲೇಜ್ ಹೋಗೋದಂದ್ರೆ ಆಗಲ್ಲ.
ಅದೇ ಕಮೆಂಟ್ ಮಾಡಿ ಹೇಳ್ತಿರಲ್ಲ, ಅದಕ್ಕೆ ಈ ಕಾಲೇಜ್ ನೀವು ಬರ್ತಿರಲ್ಲ ಕಾಲೇಜೆಲ್ಲ ಮುಗಿಸಿ ಈಗ ಈಗ ನಡ್ತಿರೋದಂದ್ರೆ ಅದೇ ಈಗ. ಯಾಕಂದರೆ ಕಾಲೇಜ್ ಮುಗಿಸಿ ನಿಮಗೆ ಕುರಿ ಕಾಯಲೇಬೇಕು ಅಂತಿದ್ದರೆ ಅದಕ್ಕೊಂದು ಸೊಲ್ಯೂಷನ್ ಇದೆ. ಕುರಿ ಫಾರ್ಮ್ ಮಾಡ್ಕೊಳ್ಳಲ್ಲ, ಒಂದು ಫಾರ್ಮ್ ಮಾಡ್ಕೊಂಡ್ರೆ ಒಂದು ಅದಕ್ಕೆ ಅಬ್ಬಬ್ಬ ಬಜೆಟ್ ಅಂದ್ರೆ ಆ ಬಜೆಟ್ ಅಂದ್ರೆ ಅಷ್ಟೊಂದು ಹೋಗಲ್ಲ. ಒಂದು ಫಾರ್ಮಿಗೆ ಅಬ್ಬಬ್ಬ ಅಂದ್ರೆ ಒಂದು 15 ಲಕ್ಷನೂ ಹೋಗಲ್ಲ, 15,000 ಹೋಗ್ಬೋದಷ್ಟೇ. ನೀವು ಎಷ್ಟು ಮರಿಗಳನ್ನು ತರ್ತಿರಲ್ಲ ಅದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ, ಹೌದಲ್ಲ? ಎಷ್ಟು ಒಂದು 10-15 ಮರಿ ಇತ್ತಂದ್ರೆ ಒಂದು 15,000ದೊಳಗೆ ತಗಡು ಶೆಡ್ ಹೊಡೆದು ಮಾಡ್ಕೋಬೋದು. ಬರ್ತಾ ಬರ್ತಾ ನೀವು ಇನ್ವೆಸ್ಟ್ ಜಾಸ್ತಿ ಮಾಡಿದರೆ ಅದರ ಲಾಭನೂ ಸಿಗುತ್ತೆ. ಒಂದು 10ರಿಂದ 15, 15ರಿಂದ 20 ಹಾಗೆ ಬರ್ತಾ ಬರ್ತಾ ದೊಡ್ಡ ಫಾರ್ಮ್ ಮಾಡ್ಬೋದು. ಹಂಗೆ ಮಾಡ್ಕೊಳ್ಳಿ, ಕಾಲೇಜ್ ಮುಗಿಸಿ ಆದರೂ ಮಾಡ್ಕೊಳ್ಳಿ, ಅಥವಾ ಕಾಲೇಜ್ ಅದು ಎಕ್ಸಾಮ್ ಬರೋಕ್ಕೂ ಹೋಗ್ರಿ, ಇದನ್ನು ನೋಡ್ಕೊಂಡು ಹೋಗ್ರಲ್ಲ, ಇದು ಆಕತಿ. ಅದೇ ನಮ್ಮಂಗೆ ಈ ಒಂದು ಊರಿಂದ ಒಂದು ಊರಕ್ಕೆ ಒಂದು ಕುರಿ ತೊಗೊಂಡು ಹೋಗಿ ಬಿಸಿಲಾಗ ಅವು ಆಗಲ್ಲ ಅಂದ್ರೆ ಹಿಂಗೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬಟ್ ನಾವು ಹಿಂಗೆ ಮಾಡತ್ತೀವಿ, ಆದರೆ ನಮ್ಗೆ ಇದು ಆಗ್ತಿಲ್ಲ. ಈಗ ಮನ್ಯಾಗ ಹೇಳತ್ತೀನಿ, ಬಟ್ ಅವರು ಇದೇ ಕಾಯಿ ಅಂತ ಹೇಳ್ತಿದ್ದಾರೆ ಅಷ್ಟೇ. ಆದರೆ ನಿಮ್ಗೆ ಹೇಳ್ತಿದ್ದು ನಾನು ಈ ಥರ ಬೇಡ, ಈ ಥರ ಅಂದರೆ ಶಾಲೆ ಕಲ್ತರು ಈ ಬಿಸ್ಲಾಗ ಅಂದ್ರೆ ಆಗಲ್ಲ. ಅದಕ್ಕೆ ಫಾರ್ಮ್ ಮಾಡ್ಕೊಳ್ಳಿ. ಈಗ ಎಷ್ಟೋ ಯೂಟ್ಯೂಬ್ಗಳಲ್ಲಿ ಮತ್ತು ತೋರಿಸಿರ್ತಾರೆ ಫಾರ್ಮ್ ಮಾಡ್ಕೊಳ್ಳಿ ಅಂತೇಳಿ, ಹೌದಲ್ಲ? ಅದಕ್ಕೆ ಇಷ್ಟು ಒಂದು ಇಷ್ಟಿಷ್ಟು ಮರಿ ಅಂತ ಇರ್ತೈತೆ, ಅಷ್ಟು ಚಲೋ ಇದ್ದಿದ್ದು ಮರಿ ತೊಗೊಂಡು ಮೇಯ್ಸಿದ್ರೆ ಒಂದೇ ತಿಂಗಳು ಅಥವಾ 2 ತಿಂಗಳು ಮೇಯ್ಸಿ ಒಂದು ಮರಿಗೆ ಅಬ್ಬಬ್ಬ ಅಂದ್ರೆ ಒಂದು 6,500 ತಂದು ಮೇಯ್ಸಿದ್ರು ಕೂಡ ಒಂದು 12,000 ಮಟ್ಟ ಮಾರ್ಬೋದು. 1 ಲಕ್ಷ ಕೊಟ್ಟು ಒಂದು 10 ಮರಿ ತೊಗೊಂಡ್ರು ಒಂದು ತಿಂಗಳು ಅಬ್ಬಬ್ಬ 1.5 ತಿಂಗಳು ಮೇಯಿಸಿ ಒಂದು ಮರಿಗೆ 12,000 ಅಂದ್ರೆ 10 ಮರಿಗೆ ಎಷ್ಟಾಯ್ತು ನೀವೇ ಲೆಕ್ಕ ಕಮೆಂಟ್ ಬಾಕ್ಸ್ ಹೇಳಿ. ಅದು ಈ ಟೈಪು ಬರುತ್ತೆ. ಆದರೆ ಇನ್ನೊಬ್ಬರು ಕುರುಬರು ಇರ್ತಾರಲ್ಲ, ಅವರು ಮೇಯಿಸ್ತಾರೆ, ಬಟ್ ಅವ್ರ ಮಕ್ಕಳನ್ನ ಶಾಲೆಗೆ ಕಳಿಸದೆ ಚಿಕ್ಕವರಿಂದಾಗಲೇ ಕುರಿಗೆ ಕರ್ಕೊಂಡ್ಬಿಡ್ತಿದ್ದಾರೆ. ಸೊ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೆ ವಿಡಿಯೋ ಕೊನೆ ತನಕ ಮಾಡೋಕ್ಕಾಗಲಿಲ್ಲ. ಅದೇ ವಿಡಿಯೋನ ಇವತ್ತು ಕೊನೆ ತನಕ ಮಾಡಿ ನಿಮ್ಗೆ ತೋರಿಸ್ತೀನಿ. ನೀನು ಟಾಪಿಕ್ ಏನು ಮಾತಾಡ್ತಿದ್ದೆ ಅಂದ್ರೆ ಕುರಿ ಬಗ್ಗೆ ಮಾತಾಡ್ತಿದ್ನಲ್ಲ. ಕುರಿ ಬಗ್ಗೆ ಅಂದರೆ ಎಲ್ಲಿ ಅಂದ್ರೆ ಕುರಿ ಫಾರ್ಮ್ ಮಾಡೋದು ಹೇಗೆ ಮತ್ತು ಕುರಿಗಳು ಮೇಯಿಸೋದು ಹೇಗೆ ಅಂತ ಮಾಡಿದ್ದೆ. ಅದರಲ್ಲಿ ನಿನ್ನೆ ನಿಮ್ಮ ಮನೆ ಹತ್ರ ಜಾಗ ಇರುತ್ತಲ್ಲ, ಒಂದು ಚಿಕ್ಕದಾದರೂ ಇರಲಿ ದೊಡ್ಡದಾದರೂ ಇರಲಿ, ನಿಮಗೆ ಒಂದು 20ರಿಂದ 15 ಅಥವಾ 15ರಿಂದ 10 ಮರಿಗಳನ್ನ ಸಾಕುವಷ್ಟು ಜಾಗ ಇದ್ದರೆ ಸಾಕು.
ಒಂದು ಮರಿಗೆ ಅಂದ್ರೆ ಒಂದು 6,500 ತಂದು ಕೊಟ್ಟರು ಒಂದು 10 ಮರಿ ತೊಗೊಂಡು ಮೇಯಿಸ್ಬೋದು. ಅಂದ್ರೆ ಒಂದು ಹಾಲು ಕುಡಿಯೋ ಮರಿ ತರಬಾರ್ದು, ಒಂದು ಮೇವು ತಿನ್ನೋ ಮರಿ ತಂದು ಮೇಯಿಸ್ಬೇಕು. ಒಂದು ಮೇಯ್ಸಿದ್ರೆ ಒಂದು 2-3 ತಿಂಗಳು ಮೇಯ್ಸಿದ್ರೆ ಒಂದು ಹಬ್ಬ ಅಂದ್ರೆ ಒಂದು 15-16 ಮಟ್ಟ ಹೋಗ್ತವೆ. ಆದರೂ ಬಕ್ರಿ ಹಬ್ಬ ಇರಬೇಕು. ಬಕ್ರಿ ಹಬ್ಬ ಇದ್ರೆ ಮರಿಗಳು ಗ್ರೋ ಆಗ್ತವೆ. ಅವಾಗ ಗ್ರೋ ಮಾಡಿ ಅಂದರೆ ಫುಡ್ ಹಾಕಬೇಕು. ಫುಡ್ ಹಾಕಿ ಬಕ್ರಿ ಹಬ್ಬಕ್ಕೆ ಮಾರಿದ್ರೆ ಅದು ದುಡ್ಡು ಅದರ ಆಗ್ತವೆ. ಅಂದ್ರೆ ಈ ಬಕ್ರಿ ಹಬ್ಬಕ್ಕೆ ಮುಸ್ಲಿಮರು ಇರ್ತಾರಲ್ಲ, ಅವರು ತೊಗೊಂಡು ಹೋಗ್ತಾರೆ. ಅಂದ್ರೆ ಈಗ ಒಂದು ಮರಿಗೆ ನಾವು ಎಷ್ಟು ಕೊಟ್ಟು ತಂದಿರ್ತೀವಿ, 6,500 ಅಂತ ತಿಳ್ಕೊಳ್ಳೋಣ. 6,500 ಕೊಟ್ಟು ತೊಗೊಂಡು ಬಂದಿರ್ತೀವಿ. ಅದೇ ಬಕ್ರೀದ್ ಹಬ್ಬ ಆ ಟೈಮಲ್ಲಿ ಮಾರಿದೆ ಅಂದ್ರೆ ಒಂದು ಮರಿಗೆ ಹಬ್ಬ ಅಂದ್ರೆ 19,000 ಮಟ್ಟ ನಾವು ಮಾರಿದ್ದೀವಿ. ನಾವು ಮಾರಿದ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ನಾವು ಮಾರೀವಿ, ಬಟ್ ನಿಮ್ಗೆ ಹೇಳ್ತಿದ್ದೀನಿ, 19,000 ಮಟ್ಟ ಮಾರ್ಬೋದು ಒಂದು ಮರಿಗೆ ಅಂದ್ರೆ. ಹೌದಾ? ಈ ಥರ ಮಾಡ್ಬೋದು. ಫಾರ್ಮ್ ಮಾಡೋರಿಗೆ ಈ ಥರ tips ಹೇಳ್ತೀನಿ. ಹೌದಾ? ಈಗ ನಾವು ಮೇಯ್ಸಿದ್ರೊಂದು ಎಲ್ಲ ಹೊರಗಡೆ ಮೇಯಿಸ್ತೀವಿ. ಅಂದರೆ ಒಂದು ಹೊಲಕ್ಕೆ ಬಲಿ ಬಡ್ದು ಅಲ್ಲೇ ವಸ್ತಿ ಇರ್ತೀವಿ. ಒಂದು ಆ ಹೊಲ ಮುಗಿಮಟ್ಟ ಅಲ್ಲೇ ಇರ್ತೀವಿ. ಆ ಹೊಲ ಮುಗಿದ ಮೇಲೆ ಇನ್ನೊಂದು ಬೇರೆ ಕಡೆ ಹೊಲ ಹೊಡಿತೀವಿ. ಅಂದರೆ ಒಂದು ಹೊಲಕ್ಕೆ ಹೊಡೆದಂದ್ರೆ ಒಂದು 7 ದಿವ್ಸ ಹೊಡೆದೇವು ಅಂದ್ರೆ ಒಂದು ಜೋಳ ಕೊಡ್ತಾರೆ. ಜೋಳ ಇಲ್ಲಾಂದ್ರೆ ದುಡ್ಡು ಕೊಡ್ತಾರೆ. ಹೀಗೆ ದುಡ್ಡು ಕೊಡ್ತಾರೆ. ಇದೇ ನಮ್ಮ ಡೈಲಿ ಜೀವನದ ಕೆಲಸ ಆಗಿರುತ್ತೆ. ಬಟ್ ನೀವು ಶಾಲೆ ಕಲ್ಕೊಂತೆ ಮರಿ ಮೇಯ್ಸ್ ಈ ಥರ ನಾವು ಮಾಡ್ತೀವಿ ಕುರಿಗಳನ್ನ ಕಾಯಕ್ಕೆ ಹೋದು ಅಂದ್ರೆ. ಅಂದರೆ ನಂದು ಇನ್ನೊಂದು ಪ್ಲ್ಯಾನ್ ಇದೆ, ಬಟ್ ನಾನು ಫಾರ್ಮ್ ಮಾಡಬೇಕು. ಯಾಕಂದರೆ ನಮಗೂ ಈಗ ಶಾಲೆ ಕಲ್ತೀವಲ್ಲ, ಸೊ ಅದಕ್ಕೆ ಬಿಸ್ಲಾಗಂದ್ರೂ ಆಗಲ್ಲ. ಫಾರ್ಮ್ ಮಾಡಿದ್ರೆ ಮೇಯಿಸ್ಬೋದಲ್ಲ, ಆ ಟಾಪಿಕ್ ಮೇಲೆ ಮಾಡ್ತೀವಿ. ಇನ್ನೂ ಟೈಮ್ ಇದೆ. ಸೊ ಅದಕ್ಕೆ ನಿಮಗೆ tips ಹೇಳ್ತೀನಿ, ಈ ಥರ ಮೇಯಿಸ್ಬೇಕು, ಯಾವ ಫುಡ್ ಹಾಕಬೇಕು, ಏನು ಹಾಕಬೇಕು ಮರಿಗೆ, ಯಾವ ಥರ ನೋಡ್ಕೋಬೇಕು ಅಂತ ಹೇಳ್ತಿದ್ದೀನಿ. ಈ ಕಡೆ ಹಳ್ಳಿ ಸೈಡ್ ಆತಂದ್ರೆ ಕುರಿಗಳನ್ನು ಹೊರಗೆ ಮೇಯ್ಸಕ್ಕೆ ಬಿಡ್ತಾರೆ. ಸೊ ಅಲ್ಲೇ ಪ್ಯಾಟಿ ಅಲ್ಲಿ ಬೆಂಗ್ಳೂರು ಕಡೆ ಹೋತಂದರೆ ಎಲ್ಲ ಫಾರ್ಮ್ ಮಾಡಿರ್ತಾರೆ. ಅದು ಇನ್ನೊಂದು ಹೇಳಬೇಕಂದ್ರೆ ಬೆಂಗಳೂರಲ್ಲಿ ಫಾರ್ಮ್ ಮಾಡಿರ್ತಾರಲ್ಲ, ಅಲ್ಲೇ ಫಾರ್ಮ್ ಎಲ್ಲಿ ಮಾಡ್ರೆ ಅಲ್ಲೇ ಬಂದು ಮರಿಗಳನ್ನು ತೊಗೊಂಡು ಹೋಗ್ತವೆ. ಸೊ ಇಲ್ಲೂ ಅದೇ ಪ್ರೊಸೆಸ್ ನಡೀತಿದೆ. ಅಂದರೆ ಈಗ ನಾವು ಫಾರ್ಮ್ ಮಾಡಿ ಮೇಯಿಸಿರ್ತೀವಿ ಅಂದರೆ ಆ ಮರಿಗಳನ್ನು ತೊಗೊಳಕ್ಕೆ ಅವರು ಕಟಿಗರು ಬರ್ತಾರೆ. ಅಂದರೆ ನಾವು ಕೂಡ ಅಲ್ಲಿ ಹೋಗಿ ಮಾರ್ಬೋದು, ಬಟ್ ನಮಗೆ ಅಷ್ಟೊಂದು ಟೈಮ್ ಇರೋಂಗಿಲ್ಲ ಅಲ್ಲ, ಅದಕ್ಕೆ. ಸೊ ಅದಕ್ಕೆ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಈ ಥರನೂ ಫಾರ್ಮ್ ಮಾಡೋರಿಗೆ ಅವಕಾಶ ಇರ್ತದೆ. ಅಂದರೆ ಅಲ್ಲಿ ಹೋಗಿ ಮಾರ್ಬೇಕಂದ್ರೆ ಗಾಡಿ ಖರ್ಚು ಆಗುತ್ತೆ. ಆದರೆ ನಮ್ಮೊಬ್ರಿಗೆ ಗೊತ್ತಾಗಲ್ಲ ಹೆಂಗೆ ಹೆಂಗೆ ಮಾರ್ಬೇಕಂತೇಳಿ. ಬಟ್ ಇಲ್ಲೇ ಬಂದು ನಮ್ಮ ಅಪ್ಪರು ಇರ್ತಾರಲ್ಲ, ಸೊ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಮಾರಬೇಕಂತೇಳಿ. ಸೊ ಅದಕ್ಕೆ ಇಲ್ಲೇ ಬಂದು ತೊಗೊಂಡೋಗ್ತಾರೆ. ಈಗ ಎಷ್ಟೋ ಜನ ಡಿಗ್ರಿ ಮುಗಿಸಿ ಮನೇಲಿ ಕುಂತೋರು ಇದ್ದಾರೆ, ಜಾಬ್ ಮಾಡ್ತಿರೋರು ಇದ್ದಾರೆ. ಬಟ್ ಜಾಬ್ ಯಾವ ಥರ ಹೇಳಿ, ಖಾಸಗಿ, ಗೌರ್ಮೆಂಟ್ ಅಂತೂ ಅಲ್ಲ.
100ಕ್ಕೆ 95% ಖಾಸಗಿನೇ ಇದೆ ಈ ಟೈಮಲ್ಲಿ. ಅಂದರೆ ಜಾಬ್ ಸಿಗ್ತಿಲ್ಲ. ಯಾಕಂದರೆ ಕಲಿಯೋರು ಭಾಳ ಮಂದಿ ಆದರೆ. ಅಂದರೆ ಈಗ ಅವಾಗೆಲ್ಲ ಅಷ್ಟೊಂದು ಕಲಿತಿದ್ರಲ್ಲ, ಅವಾಗೆಲ್ಲ ಪರ್ಸೆಂಟೇಜ್ ಕಡಿಮೆ ಇತ್ತು. 50, 60, 70 ತೆಗೆದ್ರೆ ಆಯ್ಕೆ ಮಾಡ್ಕೊತಿದ್ರು. ಈಗ ಇಲ್ಲಿಲ್ಲ, ಈಗೆಲ್ಲ 95, SC ST 95 ಮಾಡಬೇಕು ಅಂದ್ರೆ ತಗೊಳ್ಳೋ ಚಾನ್ಸಸ್ ಇದ್ದೇ ಇರುತ್ತೆ, ಇಲ್ಲಂದರೆ ಇಲ್ಲ. ಅದೇ ಎಜುಕೇಷನ್ನೇ ನಂಬಿಕೊಂಡು ಜೀವನ ನಡೆಸ್ತೀವಿ ಅಂದ್ರೆ ಆಗಲ್ಲಲ್ಲ. ಸೊ ಅದಕ್ಕೆ ಬೇರೆ ಕಡೆ ಏನಾದರೂ ಮಾಡ್ಬೋದು, ಹೌದಾ? ಅದಕ್ಕೆ ಈ ಥರ ಹೇಳ್ತಿದ್ದೀನಿ. ಕುರಿ ಕಾಯೋದು ಆಗಲ್ಲ ಅಂದರೆ ಬೇರೆ ಕೆಲಸ ಹಲವಾರು ಇದ್ದಾವೆ. ಅಂದರೆ ಈಗ ರೈತ ಆಗಿದೆ, ಹೊಲದಾಗ ಬೆಳೆ ಬೆಳೆದು ತೆಗಿಬೋದು ಅಂದ್ರೆ. ಸೊ ಬಂದ್ರೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಬಟ್ ನೀವು ಕೇಳ್ಬೋದು, ಇವ ಏನು ಗುರು ಒಂದು ವಿಡಿಯೋ ಮಾಡೋಕ್ಕೆ ಮೂರು ಮೂರು ಅಂಗಿ ಚೇಂಜ್ ಮಾಡ್ತಾನೆ ಅಂಥೇಳಿ. ಸೊ ಟೈಮ್ ಸಿಗ್ತಿಲ್ಲ ಮಾಡೋಕ್ಕೆ ಬೇಕಂದ್ರೆ ಯಾರು ಕೂಡ ಬೇಜಾರಾಗಬೇಡಿ. ಇನ್ನೂ ಯಾರ್ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಷ್ಟೇ ಕೇಳ್ಕೊಳ್ಳೋದು, ಮತ್ತೇನಿಲ್ಲ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಈ ಯೂಟ್ಯೂಬ್ ಲಿಂಕನ್ನ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಈಗ ಯಾವ ಟಾಪಿಕ್ ಮೇಲೆ ಹೇಳ್ತಿದ್ದೀನಿ, ಅದು ಕುರಿ ಫಾರ್ಮ್ ಮಾಡೋದು ಅಂತ ಅದರ ಟಾಪಿಕ್ ಮೇಲೆ ಹೇಳತ್ತಿದ್ದೆ. ಸೊ ಅದು ಯಾರು ಇಂಟ್ರೆಸ್ಟ್ ಇದೆಯಲ್ಲ ಅವರು ಮಾಡ್ಬೋದು, ಇಲ್ಲ ಅಂತ ಹೇಳ ಮಾಡ್ಬೋದು. ಬಟ್ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ಅಲ್ಲಿ ಮೈಕ್ ಹಚ್ಚಿದ್ದಾರೆ, ಸಾಂಗ್ ಬರ್ತಿದೆ, ಅದು ನಿಮ್ಗೆ ಏನು ಕೇಳಿಸ್ತದೆ ಅಂತ ಕಮೆಂಟ್ ಮಾಡಿ ಹೇಳಿ, ಬೇಜಾರು ಮಾಡ್ಕೊಬೇಡಿ. ನನ್ನ ಕಡೆ ಮೈಕ್ ಇಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಮಾಡ್ಕೋತಾರೆ ಅಂತ ಮೈಕ್, ಬಟ್ ನನ್ನ ಕಡೆ ಇಲ್ಲ. ಟೈಮ್ ಸಿಕ್ಕಾಗ ತೊಗೋತೀನಿ, ಅದು ನನ್ನ ಕಡೆ ದುಡ್ಡಿಲ್ಲ, ದುಡ್ಡಿನ ಪ್ರಾಬ್ಲಮ್ ಇದೆ. ಸೊ ಅದಕ್ಕೆ ತೊಗೊಳಕ್ಕಾಗಲಿಲ್ಲ. ನೋಡೋಣ ವಯಸ್ಸು ಹೆಂಗೆ ಬರುತ್ತೆ ಅಂತ. ಅದು ಈ ಗ್ಲೋ ಈ ವಿಡಿಯೋದಲ್ಲಿ ನಾವು ಗ್ಲೋ ವಿಡಿಯೋ ಮೇಡಮ್ ಅಂದರೆ ಹೇಳಕ್ಕೆ ಬರ್ತಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಅಂದರೆ ವ್ಲಾಗ್ ಅಂತ ಹೇಳ್ತಿದ್ದೆ, ಅದು ಬ್ಲಾಗ್ ವಿಡಿಯೋ ಅದು ಇವತ್ತು ಮಾಡಿಲ್ಲ, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಇವತ್ತು ಕಮೆಂಟ್ ಮಾಡಿದ್ರಲ್ಲ, ಸೊ ಅದಕ್ಕೆ ಹೇಳತ್ತಿದ್ದೆ, ಈ ಕುರಿ ಕಾಯ್ದು ಚಲೋನ ಅಥವಾ ಡಿಗ್ರಿ ಮುಗಿಸಿ ಈ ಜಾಬ್ ಮಾಡೋದು ಚಲೋ ಅಂತೇಳಿ. ಬಟ್ ಅವರಿಗೆಲ್ಲ ಈ ವಿಡಿಯೋದಾಗ ಕೊಟ್ಟಿರ್ಬೋದು ನಿನ್ನೆ. ಅದೇ ಫಾರ್ಮ್ ಮಾಡಿ ಒಂದು 10-20 ಮರಿ ಸಾಕ್ಬೋದು. ಸಾಕಿ ಅವು ಯಾವುದೇ ತೊಂದರೆ ಇದ್ದಾಗ ನೀರು, ಫುಡ್ಡು, ಹೊಟ್ಟು ಮತ್ತು ಮುಂತಾದವು ಆಹಾರ ಸಿಗ್ತವೆ, ಅವನ್ನೆಲ್ಲ ತಂದು ಮಾಡ್ಬೋದು. ಮಾಡಿದರೆ ಕಾಲೇಜಿಗೆ ಹೋಗ್ಬೋದು, ಅದನ್ನು ಮಾಡ್ಕೊಂಡು ಇರ್ಬೋದು, ಹೌದಾ? ನಮ್ಮ ಜಾತಿ ಬಂದ್ಬಿಟ್ಟು ಲಂಬಾಣಿ. ಇವ ಏನು ಗುರು ವಿಡಿಯೋ ಅರ್ಧ ಅರ್ಧ ಮುಗಿಸಿ ಹೋಗ್ತಿದ್ದಾನೆ ಅಂದ್ರೆ ಸ್ವಲ್ಪ ಎಲ್ಲ ಕೆಲಸ ಐತೆ, ಅದನ್ನು ನೋಡ್ಕೋಬೋದು. ಬಟ್ ವಿಡಿಯೋ ಮಾಡ್ಬೇಕಂದ್ರೆ ಕಷ್ಟ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಏನು ಕುರಿ ಬಗ್ಗೆ ಹೇಳ್ತಿದ್ದೆ ನಾನು, ಅದೇ ಫಾರ್ಮ್ ಮಾಡ್ಕೊಳ್ಳಿ.
ಕುರಿಯಿಂದ ಲಾಭ ಇದೆ, ಲಾಭ ಇಲ್ಲ ಅಂತಲ್ಲ, ಲಾಭ ಇದೆ. ಕೆಲವೊಬ್ರು ಅಂತಾರೆ ಕುರಿ ಕಾಯೋದು ಅಷ್ಟೊಂದು ಸುಲಭ ಅಲ್ಲ, ಅವೆಲ್ಲ ಜಾಗ್ರಣೆ ಮಾಡ್ಕೋಬೇಕು, ಅವೆಲ್ಲ ನೋಡ್ಕೋಬೇಕು, ಮರಿ ಏನಿದೆಯೋ ಇಲ್ಲ ಅಂತ ನೋಡ್ಕೋಬೇಕು ಅಂದ್ರೆ ಹೌದು, ನೋಡ್ಕೋಬೇಕು. ಅದು ಎಲ್ಲ ಮಾಮೂಲಿ. ನಮ್ಗೆ ಈ ಕಷ್ಟ ಇದೆ ಅಂತೇಳಿ ಬಿಟ್ಟಕ್ಕಾಗಲ್ಲ. ಈಗ ನಾವು ಹೆಂಗೆ, ಈಗ ನಮ್ಗೆ ಕಷ್ಟವೂ ಇದೆ, ಲಾಭವೂ ಇದೆ. ಹಾಗಂತ ನಾವು ಬ್ಯಾಡ ತೊಗೋಣ ಬೇಡ ಬಿಟ್ಬೇಕಂತ ಬಿಟ್ಟಿಲ್ಲ, ಬಟ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಹಾಗೆ ನಿಮ್ಗೆ ಹೇಳ್ತಿದ್ದೀನಿ, ಒಬ್ಬೊಬ್ರು ಅಂತಾರೆ ಏ ಕಷ್ಟ ಇದೆಯಪ್ಪ ಸಾಕು ಇಲ್ಲಿಂದ ಇಲ್ಲಿಗೆ ಮುಗಿಸ್ತೀನಿ ಅಂತ ಹೇಳ್ತಾರೆ. ಬಟ್ ಅವರಿಗೆ ಅಣ್ಣ ಇದ್ರೊಳಗೆ ಏನು ಕಷ್ಟ ಇಲ್ಲ, ನೀವೇನು ಕುರಿ ಫಾರ್ಮ್ ಮಾಡ್ಕೋತೀರ, ಅದನ್ನು ನಾವು ಎಲ್ಲ ಬಯಲ್ದೊಳಗೆ ಹೊಡಿತೀವಿ. ಕುರಿ ಫಾರ್ಮ್ ಮಾಡಿಕೊಂಡ್ರು ಏನು ಅಷ್ಟೊಂದು ಕೆಲಸಕ್ಕೆ ಕಷ್ಟ ಅಂತ ಇರೋಂಗಿಲ್ಲ, ಕಷ್ಟ ಅಂತ ಇರೋಂಗಿಲ್ಲ. ಅವ್ರಿಗೆ ಹೇಳೋದು ಅಷ್ಟೇ, ಕಷ್ಟ ಇರೋಂಗಿಲ್ಲ. ನೀವು ಎಷ್ಟು ಮೇಯ್ಸ್ತಿರಲ್ಲ, ಎಷ್ಟು ಮರಿಗಳನ್ನ ತರ್ತಿರಲ್ಲ, ಅದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ. ಒಬ್ಬೊಬ್ಬರು 100 ಮರಿಗಳನ್ನ ತರ್ಬೋದು, 80 ಮರಿಗಳನ್ನ ತರ್ಬೋದು, 50 20 ಹಾಗೂ ತಂದು ಸಾಕ್ತಾರೆ. ಅವಾಗೆಲ್ಲ ಸ್ವಲ್ಪ ಒಬ್ಬ ಲೇಬರ್ ಅಂದು ಇರುತ್ತೆ. ಅಂದ್ರೆ ಈಗ ಗೌಂಡಿ ಕೆಲಸ ಮಾಡ್ತಾರಲ್ಲ, ಸೊ ಅವ್ರಿಗೆ ಲೇಬರ್. ಬಟ್ ನಮಗೆ ಒಬ್ಬರು ಆಳಂತ ಇರುತ್ತೆ. ಆಳಂತ ಇಷ್ಟು ತಿಂಗ್ಳಿಗೆ ಇಷ್ಟಂತ ಕೊಟ್ಟಿರ್ತೀವಿ, ಅಥವಾ ವರ್ಷಕ್ಕೆ ಒಂದಷ್ಟು ಅಂತ ಕೊಟ್ಟಿರ್ತೀವಿ. ದುಡ್ಡು ಹೇಳೋಕ್ಕಾಗಲ್ಲ, ಕೊಟ್ಟಿರ್ತೀವಿ. ಹಂಗೆ ಹಿಡ್ಕೋಬೋದು. ಒಬ್ಬನಿಗೆ ಆಗಲ್ಲ ಅಂದರೆ ಇಬ್ಬರು ಮಂದಿ ಮಾಡ್ಬೋದು, ಫ್ರೆಂಡ್ಸ್ ಕೂಡ್ಕೊಂಡು ಮಾಡ್ಬೋದು. ಇದು ಲಾಭ ಇದೆ, ಲಾಭ ಇಲ್ಲ ಅಂತಲ್ಲ, ಲಾಭ ಇದೆ. ಆದರೆ ಮರಿಗಳಿಗೆ ಸ್ವಲ್ಪ ಈಗ ಬೇರೆಯಿಂದ ತರ್ತೀರಿ ಅಂದರೆ, ಹಾವೇರಿಯಿಂದ ತರ್ತೀರಿ ಅಂದರೆ, ಈ ಅಲ್ಲಿಪುರಿ ತರ್ತೀವಿ ಹಾವೇರಿಯಿಂದ, ಹೌದಾ? ತಂದಮೇಲೆ ಇಲ್ಲಿಂದ ವಾತಾವರಣ ಅದು ಸೆಟ್ ಆಗ್ಬೇಕಂದ್ರೆ ಒಂದು 15 ದಿವ್ಸ ಹೋಗುತ್ತೆ ಇಲ್ಲಿಂದ ವಾತಾವರಣ ಸೆಟ್ ಆಗ್ಬೇಕಂದ್ರೆ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಮೇಯ್ಸ್ರಿ ಅಂತ ಹೇಳ್ದೇನೆ ಅಷ್ಟೇ. ಸೆಟ್ ಹಾಕೊಬೇಕಂದ್ರೆ ಕಷ್ಟ ಇದೆ, ಅದು ಕಷ್ಟ ಅಷ್ಟು ಇದೆ, ಇಲ್ಲ ಅಂತಲ್ಲ. ಅದು ವಾತಾವರಣಕ್ಕೆ ತಕ್ಕಂಗೆ ಹಿಡ್ಕೋಬೇಕು ನಾವು. ಹಿಡ್ಕೊಳ್ಳಂದ್ರೆ ಒಂದು ಮರಿಗೆ ಹಾಕಿದ ಫುಡ್ ತಿನ್ನೋಂಗಿಲ್ಲ, ನೀರು ಕುಡಿಯೋಂಗಿಲ್ಲ, ಹಂಗಾಗಿರ್ತವೆ. ಅದೇ ಪ್ರಾಬ್ಲಮ್ ಇರೋದು. ಅವ್ರು ಹೇಳೋದು ಇದನ್ನೇ ಹೇಳ್ಬೋದು ಅಂತ ಮೋಸ್ಟ್ಲಿ. ಕುರಿ ಮೇಯ್ಸೋದು ಕಷ್ಟ, ಮರಿಗಳು ಮೇಯ್ಸೋದು ಕಷ್ಟ ಅಂಥೇಳಿ ಇಲ್ಲ. ಅದು 15 ದಿವಸ ಅಷ್ಟೇ ಏನೋ ಕಷ್ಟ ಇರುತ್ತೆ, ಅದನ್ನು ನೋಡ್ಕೋಬೇಕು. 15 ದಿವಸ ಆದಮೇಲೆ ಅವು ತಾನಾಗಿ ಅವು ಮೇಯ್ತವೆ, ಇರ್ತವೆ. ಅದು ಒಂದು 1.5 ತಿಂಗಳು 2 ತಿಂಗಳು ಮೇಯ್ಸಿದ್ರೆ ಸಾಕು. ಅವು ನಿಮ್ಗೆ 17,000 20,000 ಬೇಕಂದ್ರೆ ಒಂದು 6 ತಿಂಗಳು ಒಂದು 15-20 ಮರಿ ಮೇಯ್ಸಿದ್ರೆ ತಗೋಬೋದು ಅಮೌಂಟ್ನ. ಒಂದು 4 ಲಕ್ಷ, 4 ಲಕ್ಷ ಗಂಟ ಹೋಗುತ್ತೆ. ಕೈಲಿ ಒಂದು 2 ಲಕ್ಷ ಹಾಕಿದ್ರು ಕೂಡ ಒಂದು 4 ಲಕ್ಷ ತಗೋಬೋದು ವರ್ಷಕ್ಕೆ. ಇನ್ನು ಅಂದಾಜು ಮೇಲೆ ಹೇಳತ್ತೀನಿ, ಬಟ್ ನಮ್ಗೆ ಬಂದಿಲ್ಲ, ಅಂದಾಜು ಮೇಲೆ ಹೇಳತ್ತೀನಿ. ನೀವು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ ಅಂಥೇಳಿ, ಹೌದಾ? ಈಗ ನಾವು ಒಂದು ಊರಿಂದ ಒಂದು ಬೇರೆ ಊರಿಗೆ ಹೋಗ್ತೀವಿ, ಹಾಗೆ ನಿಮ್ದಲ್ಲಲ್ಲ, ನಿಮ್ದು ಒಂದೇ ಕಡೆ ಸೆಡ್ ಹೊಡೆದು ಫಾರ್ಮ್ ಮಾಡಿ ಮಾಡಿರೋದು. ಇನ್ನು ಆ ಪಂಚಾಯತಿಗೆ ಅರ್ಜಿ ಹಾಕಬೇಕು ಮೊದಲು. ಅರ್ಜಿ ಹಾಕಿದ ಮೇಲೆ ಅದು ಜಾಗ ಎಷ್ಟಿದೆ ಅದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ, ಹೌದಾ? ಇನ್ನು ಕುರಿಗಳು ಎಷ್ಟು ಇದಾವೆ ನಿಮ್ಮದು ಅದ್ರ ಮೇಲೆ ಡಿಫ್ರೆಂಟ್ ಇರುತ್ತೆ. ಕುರಿಗಳು ಇಲ್ಲಪ್ಪ, ಈಗ ಮರಿ ಮೇಲೆ ನಾವು ಫಾರ್ಮ್ ತೆಗಿತೀವಿ ಅಂದರೆ ಪಂಚಾಯತಿಗೆ ಅರ್ಜಿ ಹಾಕಬೇಕು. ಆ ಜಾಗ ಸೆಂಟಿಮೆಂಟ್ ಎಷ್ಟಿರುತ್ತೆ ಅಷ್ಟ್ರ ಮೇಲೆ ಅದು ದುಡ್ಡು ಬರುತ್ತೆ.
ಹೌದಾ? ಇನ್ನೊಂದು ಏನಂದರೆ, ಕುರಿಗಳು ಯಾರ್ದು ಇರ್ತಾವಲ್ಲ, ಅವು ಕುರಿಗಳು ಎಷ್ಟಿದೆ ಅದನ್ನು ಡಿಫ್ರೆಂಟಾಗಿ ದುಡ್ಡು ಕೊಡ್ತಾರೆ. ಈಗ 50 ಲಕ್ಷ ಕೊಟ್ಟರಂದರೆ 25 ಲಕ್ಷ ಸಬ್ಸಿಡಿ, ಇನ್ನೂ 25 ಲಕ್ಷ ನಾವು ತುಂಬಬೇಕು. ಫುಡ್ ಹಾಕ್ಬೋದು. ಫುಡ್ ಹಾಕಿಂದು ಈಗ ಹೇಳಿದ್ನಲ್ಲ ಅಂಥ ಫುಡ್ ಹಾಕ್ಬೋದು. ಮತ್ತು ಈಗ ಶೇಂಗಾ ಹೊಟ್ಟು ಇರ್ತಾವಲ್ಲ, ಶೇಂಗಾ ಹೊಟ್ಟು ಹಾಕಿದರೆ ಚಲೋ, ಮರಿಗಳು ಗ್ರೋ ಬರ್ತವೆ, ಅಂದರೆ ಚೆನ್ನಾಗಿ ಬೆಳೆಯುತ್ತೆ. ಶೇಂಗಾ ಹೊಟ್ಟು ಫುಡ್ಡು ಟೈಮ್ ಪ್ರಕಾರ ನೀರು ಕುಡಿಸ್ಬೇಕು. ಈ ಥರ ನಡ್ಸ್ಕೊಂಡು ಹೋತಂದ್ರೆ ಆರಾಮ್ ತೆಗಿಬೋದು ಫಾರ್ಮ್ ಇದ್ದವರು. ಇನ್ನು ಫಾರ್ಮ್ ಸ್ಟಾರ್ಟ್ ಮಾಡ್ತೀನಿ ಅಂದವರು ಕೈಯಲ್ಲಿ ಸಹ ಬಂಡವಾಳ ಇರಲೇಬೇಕು, ಇಲ್ಲಾಂದ್ರೆ ಮುಂದೆ ಮಾಡೋಕ್ಕಾಗಲ್ಲ. ಹೌದಾ? ಬಂಡವಾಳ ತೊಗೋಬೇಕು. ಬಂಡವಾಳ ಎಷ್ಟು ಅಂದ್ರೆ ಅವು ಅಂದ್ರೆ ಕೈಲಿ 15,000 ಇದ್ದರೆ ಸಾಕು. ಭಾಳ ಅಂದ್ರೆ ಭಾಳ ಬೇಡ, 15,000 ಬರೀ. ಯಾಕಂದ್ರೆ 15,000 ಬೇಕೇ ಬೇಕು. ಎದಕ್ಕೆ ಹೇಳಿ? ಫಾರ್ಮ್ ಕಟ್ಟೋಕ್ಕೆ. ನಂದು ಬರೀ 15,000, 15,000 ಫಾರ್ಮ್ ಕಟ್ತಾರೆ ಅಂತ ನೀವು ಕೇಳ್ಬೋದು. ಕಟ್ತಾರೆ. ಅದು ಯಾವ ಥರ? ಕೈಲೇ ಇನ್ವೆಸ್ಟ್ ಮಾಡಬೇಕು. ಫಸ್ಟ್ ಇನ್ವೆಸ್ಟ್ ಮಾಡಿದ್ಮೇಲೆ ಲಾಭ ಸಿಗೋದು ಅದರ. ಸೊ ಅದಕ್ಕೆ ಕಡಿಮೆ ರೇಟಲ್ಲಿ 15,000 ಮಾಡ್ಬೋದು. ಅದು ನಮಗೆ ಬೇಡಪ್ಪ, ಈಗ ದೊಡ್ಡದಾಗಿ ಬೆಳೆದು ಬೇಡ, ಚಿಕ್ಕದಾಗಿ ಬೆಳ್ಕೊಂಡು ಮ್ಯಾಗ ಹೋಗೋಣ ಅಂತಂದರು ಮಾಡ್ಬೋದು. ಅದು 15,000 ಅಂದರೆ ಈಗ ಸವಣೂರಲ್ಲಿ ಸಣ್ಣ ಬ್ಯಾಗ್ ಸಣ್ಣ ಬರ್ತೈತಿ. ಬಟ್ ನಿಮ್ಮ ಪಕ್ಕ ಹಳ್ಳಿ ಸಿಟಿ ಇರುತ್ತಲ್ಲ, ಅಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಒಂದು ಎರಡು ತಗಡಿದ್ರು ಸಾಕು, ತಗಡಿದ್ರೆ ಆಕತಿ ತಗಡು. ಬಟ್ ನಿಮ್ಮ ಈ ಕಟ್ಗೆಯಿಂದ ಈಗ ನಿಮ್ಮ ಊರ ಬಾಜು ಕಾಡು ಇರುತ್ತಲ್ಲ, ಅಲ್ಲಿ ಒಂದು ಐದೆಂಟು ಕಟ್ಗೆ ಕಟ್ಕೊಂಬಂದು ಒಂಥರ ಶೆಡ್ ಮಾಡ್ದಂಗೆ ಮಾಡ್ಬೋದು. ಚಿಕ್ಕ ಮಕ್ಳು ಈಗ ಮಾಡ್ಬೋದು. ಹೆಂಗೆ ಈಗ ನಿಮ್ಗೆ 5 ಕುರಿ ಮರಿಗಳು ಮೇಯಿಸ್ತೀರ ಅಥವಾ 5 ಅಥವಾ 6, 11, 10 ಹಂಗೆ ಮೇಯಿಸ್ತೀರಂದರೆ ಈಗ ಸಣ್ಣದಾಗಿ ಕಟ್ಕೋಬೋದು. ಇನ್ನು ದೊಡ್ಡದು ಅಂದರೆ ಅವು ಮರಿಗಳಿಗೆ ತಕ್ಕಂತೆ ಕಟ್ಕೋಬೋದು. ಹೀಗೆ ಬರ್ತಾ ಬರ್ತಾ ಈಗ ಫಸ್ಟ್ ಸ್ಟೇಜ್ ಅಂದರೆ 5 ಮರಿಗಳನ್ನ ಸಾಕಿ ಅವಂಗೆ ಚೆನ್ನಾಗಿ ನೋಡ್ಕೊಂಡು ಮಾರೋದು. ಈಗ ಒಂದು 6,000 ಕೊಟ್ಟು ತಂದಿರ್ತಾರೆ ಅಂದ್ಕೊಳ್ತೀವಿ. ತಂದು ಒಂದು 2 ತಿಂಗಳು ಮೇಯಿಸಿ ಒಂದು 12,000 13,000ಕ್ಕೆ ಮಾರ್ಬೋದು. ಈಗ ಅಲ್ಲಿಂದ ಬಂದ ಲಾಭ ಇಟ್ಕೊಂಡು ಇನ್ನು ನೆಕ್ಸ್ಟ್ ಹಾಕ್ತಿರಲ್ಲ, ನೆಕ್ಸ್ಟ್ ಮೂರನೇ ತಿಂಗಳಿಗೆ ತಗೋತಿರಲ್ಲ ಮರಿ, ಅಲ್ಲೂ ಈಗ 5 ತೊಗೊಂಡಿದ್ರಲ್ಲ, ಅದು ಬಿಟ್ಟು ಈಗ 10 ತೊಗೋತೀರಿ. ಹಾಗೆ ಬೆಳ್ಕೊಂಡು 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 ಮುಂದೆ ಹೋಗ್ತೀರಿ. ಹಾಗೆ ಫಾರ್ಮ್ ಇಟ್ಕೊಳ್ಳೋರು. ಬಟ್ ನಮ್ಮ ಕುರಿದು ಹಾಗಲ್ಲ. ನಮ್ಮ ಕುರಿ ಅಂದ್ರೆ ನಾವು ಬೇರೆ ಕಡೆ ಇಸ್ಕೊಂಬರಂಗಿಲ್ಲ, ನಮ್ಮ ಕಡೆನೇ ಕುರಿಗಳು ಇಳಿತಾವೆ. ನಾವು ಇಲ್ಲೇ ಮರಿನ ತೊಗೋತೀವಿ. ಅಂದರೆ ಇಲ್ಲೇ ತೊಗೊಂಡು ಇಲ್ಲೇ ಮೇಯಿಸಿ ಮಾರ್ತೀವಿ. ಇದೇ ನಮ್ಮ ಪ್ರೋಸೆಸ್ ಇರೋದು. ಅಂದರೆ ಮಾಡಿ ಲಾಭ ಇರುತ್ತೆ. ಲಾಭ ಯಾವುದು ಇಲ್ಲದೆ ಯಾವುದೇ ಕೆಲಸ ಇಲ್ಲ, ಲಾಭ ಇರುತ್ತೆ. ಹಾಗೆ ಕುರಿ ಫಾರ್ಮ್ ಹೇಳ್ಕೊಂತು ನನಗೆ ಸ್ವಲ್ಪ ನನ್ನ ಪರ್ಸ್ನಲ್ ಡೀಟೇಲ್ಸು ಹೇಳ್ತೀನಿ. ಯಾಕಂದರೆ ಕೇಳ್ತಿರಲ್ಲ, ಅಣ್ಣ ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು, ಯಾವ ಡಿಸ್ಟಿಕ್ ಯಾವ ತಾಲೂಕು ಅಂತ ಹೇಳ್ತೀರ, ಅದೇ ಈ ವಿಡಿಯೋದೊಳಗೆ ಎಲ್ಲ ಹೇಳಿಬಿಡ್ತೀನಿ. ಯಾಕಂದರೆ ಡೈಲಿ ಹೇಳೋಕ್ಕಂಗೆ ಆಗಲ್ಲಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಅಂದ್ರೆ ಈಗ ನಮ್ಮೂರು ಅಲ್ಲಿಪುರ ಅಂತ, ಅಂದರೆ ನಮ್ಮ ಡಿಸ್ಟಿಕ್ ಬಂದುಬಿಟ್ಟು ಹಾವೇರಿ, ತಾಲೂಕು ಸವಣೂರು, ಅಲ್ಲಿಪುರ ಗ್ರಾಮ. ಇನ್ನೊಂದು ವಿಷಯ ಏನಂದರೆ, ಈಗ ಸರಿಗಮಪ ವಿನ್ನರ್ ಆಗಿದ್ರಲ್ಲ ಹನುಮಂತ, ಅವ್ರ ಊರು ಬಾಜುನೇ ನಮ್ಮೂರು ಇರೋದು. ಅದೊಂದು ಸಂತೋಷ ವಿಷಯ. ಅಂದರೆ ಒಂದು ಅಬ್ಬಬ್ಬ ಅಂದ್ರೆ ಒಂದು 5 ಕಿಲೋಮೀಟ್ರ್ ಅಷ್ಟೇ ಇರೋದು, ದೂರೇನಿಲ್ಲ. ಇದು ನಮ್ಮ ಹಾವೇರಿ ಡಿಸ್ಟಿಕ್ ಸವಣೂರು ತಾಲೂಕು ಅಲ್ಲಿಪುರ ಗ್ರಾಮ. ಹೌದಾ? ಇದು ನಮ್ಮ ಡೀಟೇಲ್ಸ್. ಬಟ್ ನನ್ನ ಹೆಸರು ನಿತಿನ್, ಬಟ್ ನಮ್ಮ ಜಾತಿ ಬಂದು ಲಂಬಾಣಿ. ಕುರಿಗಳು ಎಷ್ಟು ಇರ್ತಾವಲ್ಲ, ಸೊ ಅದಕ್ಕೆ ಅದರ ಮೇಲೆ ಈಗ 500 ಕುರಿ ತಂದರೆ ಒಂದು 25 ಲಕ್ಷ ಅಥವಾ 50 ಲಕ್ಷನೂ ಸಿಗ್ಬೋದು. ಸಬ್ಸಿಡಿ ಅಂದರೆ 25 ಲಕ್ಷ ಸಿಗ್ಬೋದು. ಇನ್ನು ಲೋನ್ ಅಂದರೆ 25 ಲಕ್ಷ ಲೋನ್ ಕೊಡಬೇಕು. ಹೀಗೆ ಇರ್ತದೆ ಪ್ರೋಸೆಸ್. ಪಂಚಾಯತಿಗಳಿಂದ ಅರ್ಜಿ ಹಾಕಿದರೆ ಅವರು 60,000 50,000 ಕೊಡ್ಬೋದು. ಅದು ಧನ ಲಾಭ ಅಂಥೇಳಿ ಇರುತ್ತೆ, ದನದ ದುಡ್ಡು ಅಂತ ಇರುತ್ತಲ್ಲ, ಸೊ ಅದಕ್ಕೆ ಮಾಡ್ಬೋದು, ತಗಡು ಹಾಕ್ಕೊಂಡು ಮಾಡ್ಬೋದು. ಅದು 60,000 ಅಷ್ಟೇ ಕೊಡ್ಬೋದು. ನಂಗೆ ಗೊತ್ತಿಲ್ಲ ಅಷ್ಟೊಂದು, ಯಾರೋ ಹೇಳೋದು ಕೇಳ್ಪಟ್ಟಿದ್ದೀನಿ, 60,000 ಕೊಡ್ತಾರೆ ಅಂದ್ರೆ ಅದನ್ನು ಮಾಡ್ಬೋದು. ಗೊತ್ತಾಯ್ತಲ್ಲ ಕುರಿಗಳು ಮೇಯಿಸಿದ್ರೆ ಏನೇನು ಫುಡ್ ಹಾಕಬೇಕು, ಫುಡ್ಡಿನ ಬೆಲೆ ಹೇಳಿರಲ್ಲ. ಈಗ ಫುಡ್ ಒಂದು ಚೀಲ ತೊಗೋಬೇಕು, ಒಂದು ಚೀಲದ ರೇಟ್ ಬಂದ್ಬಿಟ್ಟು 2100 ಇದ್ದಿರ್ಬೋದು ಒಂದು ಚೀಲದ ಫುಡ್ ರೇಟ್. ಅದು ಎಲ್ಲಿ ಸಿಗುತ್ತೆ ಅಂದರೆ, ಇಲ್ಲೇ ನಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ, ಈಗ ಪ್ಯಾಟೆಯಲ್ಲಿ ಇರುತ್ತಲ್ಲ ಗೊಬ್ಬರ ಸಿಗ್ತಾವಲ್ಲ, ಅಲ್ಲಿ ಸಿಗ್ತವೆ, ಗೊಬ್ಬರ ಸಿಗ್ತವೆ. ಮತ್ತು ಈಗ ಕೋಳಿ ಫುಡ್ ಗೊತ್ತಾಯ್ತಾ, ಕೋಳಿ ಫುಡ್ ಎಲ್ಲಿ ಸಿಗ್ತಾವಲ್ಲ ಅಲ್ಲೂ ಸಿಗ್ತೈತಿ. ಮರಿಗಳು ಫುಡ್ ಕೊಟ್ರಿ ಅಂತ ಹೇಳಿದ್ರೆ ಕೊಡ್ತಾರೆ ಅಷ್ಟೇ. ಅಲ್ಲಿ ಅದ ಅಂಗಡಿಯಲ್ಲಿ ಮರಿಗಳಿಗೆ ಯಾವ ರೋಗ ಇದೆ ಅದಕ್ಕೂ ಔಷಧಿಯೂ ಸಿಗುತ್ತೆ, ಕುರಿಗಳು ಯಾವ ರೋಗ ಇದೆ ಅದಕ್ಕೂ ಔಷಧಿಯೂ ಸಿಗುತ್ತೆ, ಅಲ್ಲಿ ಸಿಗುತ್ತೆ. ಇನ್ನು ಇಂಜೆಕ್ಷನ್ಸು ಕೊಡ್ತಾರೆ ಅಲ್ಲಿ, ಇನ್ನು ಚೀಪ್ ರೇಟಲ್ಲಿ. ಸರ್ಕಾರ ದವಾಖಾನೆಯಲ್ಲೂ ಸಿಗ್ತೈತಿ, ಸರ್ಕಾರ ದವಾಖಾನೆ ಅಂತಲ್ಲ, ಈಗ ಕುರಿಗಳಂತ ಒಂದು ಕಂಪ್ನಿ ಇದೆ. ಸೊ ಗೊತ್ತಾಯ್ತಲ್ಲ ಈ ಕುರಿ ಫಾರ್ಮ್ ಮಾಡೋದು. ಬಟ್ಟು ನಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ಊರು ಯಾವುದು ಕೇಳ್ತಿರಲ್ಲ, ಹೇಳೀನಿ. ಮತ್ತು ಯಾವುದಾದ್ರು ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ಖಂಡಿತ ತಿಳಿಸ್ತೀನಿ. ಇಷ್ಟೇ ಕೇಳ್ಕೊಳ್ಳೋದು. ಈ ವಿಡಿಯೋ ಇಷ್ಟ ಆತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದ ಎಂಡ್ ಮಾಡ್ತಿದ್ದೀನಿ. ಅಲ್ಲಿ ಮಟ್ಟ
ಹಲೋ ನಮ್ಮೂರ್ ಜಾತ್ರೆಗ್ ಬಾ.
ಹೇಳೇ. ಒಂದೇ ಸತ ಮಾಮ ಅಂತ ಕರಿ, ಬರ್ತೀನಿ.
ನಾವ್ ಅಲ್ಲಪ್ಪ, ನಂಗ್ ನಾಚಿಕ್ ಬರ್ತದ.
ಆಯ್ತು, ಬರಲ್ಲ ಬಿಡು.
ಮಾಮೋಯ್, ನಮ್ಮೂರ್ ಜಾತ್ರೆಗ್ ಬಾ.